ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಇವತ್ತು ಸ್ಪೆಷಲಾಗಿ ಪನ್ನೀರ್, ಸೊಪ್ಪು ಸಾರು, ಚಪಾತಿ, ಹಾಗೆ ಈರುಳ್ಳಿ ಬಜ್ಜಿ ಎಲ್ಲ ಮಾಡಿದ್ದೆ. ಸೊ ಸಡನ್ನಾಗಿ ನಮ್ಮ ಅತ್ತಿಗೆ ಮತ್ತು ಅಣ್ಣ ಬಂದರು. ನಂಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ಅವ್ರು ಬರ್ತಾರೆ ಅಂತ ಹೇಳಿ. ಸೊ ಬಾಗಣ ಕೊಡಬೇಕಲ್ಲ, ಹಾಗಾಗಿ ಅವರು ಬಂದಿದ್ದು. ಸೊ ನನಗೆ ಹೇಳೇ ಇಲ್ಲ, ನೀವು ಸಡನ್ನಾಗಿ ಬಂದಿದ್ದೀರಲ್ಲ ಅಂತ ನಾನು ಹೇಳಿದೆ. ಇಲ್ಲ, ನಿಮ್ಮಣ್ಣ ಹೇಳಿದರು ಎಲ್ಲೂ ಹೋಗಲ್ಲ, ಹೋದರೆ ಅಮ್ಮನ ಮನೆಗೆ ಹೋಗ್ತಾಳೆ, ಇನ್ನೆಲ್ಲಿ ಹೋಗ್ತಾಳೆ ಅವಳು ಅಂತ ಹೇಳಿದರು. ಸೊ ನಾನು ಹೇಳು ಅಂದೆ, ಅವ್ರು ಹೇಳಿಲ್ಲ ಅಂತ ಅಂದರು. ಹೌದಾ, ಸೊ ನಂಗೆ ಗೊತ್ತಿರಲಿಲ್ಲ, ಬಟ್ ಬರ್ತೀರಾ ಅಂತ, ಅಂದರೆ ಬರ್ತಾರೆ ಅಂತ ಗೊತ್ತು, ಬಟ್ ಯಾವ ಡೇ ಬರ್ತಾರೆ, ಯಾವ ದಿನ ಬರ್ತಾರೆ ಅಂತ ಗೊತ್ತಿರಲಿಲ್ಲ. ಅವ್ರು ಬಂದಮೇಲೆ ನಂದು ಇನ್ನೂ ತಿಂಡಿ ಆಗಿರಲಿಲ್ಲ, ತಿಂಡಿ ಮುಗಿಸ್ಕೊಂಡು ಅವ್ರಿಗೂ ತಿನ್ನಿ ಅಂತ ಅಂದೆ. ಇಲ್ಲ, ತಿನ್ ತಿಂಡಿ ತಿನ್ಕೊಂಡು ಬಂದಿದ್ದೀನಿ ಅಂತ ಹೇಳಿದರು. ಸೊ ಅವ್ರ ಜೊತೆಗೆ ಹಾಗೆ ಸ್ವಲ್ಪ ಮಾತಾಡಿಕೊಂಡು ಕೂತ್ಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೆ. ತಿಂಡಿದ ಕೆಲಸ, ಬೆಳಗ್ಗಿನ ಕೆಲಸ ಆಗಿತ್ತು, ಮಧ್ಯಾಹ್ನ ಅಡುಗೆ ಏನೂ ಮಾಡಿರಲಿಲ್ಲ. ಏನು ಏನು ಮಾಡೋಣ ಅಂತ ಸುಮ್ಮನೆ ಯೋಚನೆ ಮಾಡ್ತಾಯಿದ್ದೆ. ಇವ್ರು ಬಂದ್ರಲ್ಲ, ಬಂದ ತಕ್ಷಣವೇ ಮತ್ತೆ ನಾನು ಕೆಲಸ ಅದು ಇದು ಮಾಡ್ಕೊಳ್ಳೋದ್ಕಿಂತ ಸ್ವಲ್ಪ ಅವ್ರ ಜೊತೆಗೆ ಮಾತಾಡೋದು, ಕೂತ್ಕೊಂಡು ಮಾತಾಡೋಣ ಅಂತ. ಸೊ ಇರ್ತಾವಲ್ಲ ನಮ್ಗಳದು ಅದು ಇದು ಅಂದ್ಕೊಂಡು ಮಾತಾಡ್ತಾ ಇದ್ದೆ. ಸೊ ಕೆಲವೊಂದು ಸಿಕ್ಕಿದ್ದಾಗ ಮಾತಾಡೋಕ್ಕಾಗಿರಲ್ಲ, ಮನೆಗೆ ಬಂದಿರ್ತಾರಲ್ಲ ಫ್ರೀಯಾಗಿ ಮಾತಾಡ್ಬೋದು ಅಂತ ಮಾತಾಡ್ತಾಯಿದ್ದೆ. ಆಮೇಲೆ ಲೇಟಾಯಿತು, ಬಾಗಣ ಕೊಟ್ಬಿಡ್ತೀನಿ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ತಟ್ಟೆ ಕೊಡಿ ಅಂತ ಅಂದರು. ಎಲ್ಲನೂ ತೊಗೊಂಬಂದಿದ್ರು ಅವರು. ತಟ್ಟೆ ಕೊಡೋಕ್ಕೆ ಬಂದೆ. ಸೊ ತಟ್ಟೆ ಕೊಡ್ತಾ ಕೊಡ್ತಾ ಎಲ್ಲ ಜೋಡಿಸ್ಕೊಂಡು ಅರಿಶಿನ ಕುಂಕುಮ ಕೊಟ್ಬಿಡ್ತೀನಿ ಅಂತಂದರು. ಸರಿ ಆಯಿತು ಅಂತ ಹೇಳಿದೆ. ನನಗೆ ಯಾರಾದರೂ ಬಂದಾಗ ಅಂದರೆ ಅವ್ರಿಗೆ ಬಿಟ್ಟು ಹೋಗಿ ಅಡುಗೆ ಮಾಡೋಕ್ಕೆ, ಕೆಲಸ ಮಾಡ್ಕೊಳ್ಳೋಕ್ಕೆ ಇಷ್ಟ ಆಗಲ್ಲ. ಸೊ ಅವ್ರ ಜೊತೆ ಸ್ವಲ್ಪ ಹೊತ್ತು ಟೈಮ್ ತೆಗೆದು ಮಾತಾಡಿಕೊಂಡು ಆಮೇಲೆ ನನಗೆ ಕೆಲಸ ಮಾಡ್ಕೊಳ್ಳೋಕ್ಕೆ ಇಷ್ಟ. ಇಲ್ಲ ಒಂದು ಅವ್ರು ಬರೋಕ್ಕಿಂತ ಮುಂಚೆಯೇ ಎಲ್ಲ ಕೆಲಸ ಮುಗಿಸ್ಕೊಂಡು ಕುತ್ಕೊಳ್ಳೋದು ಇನ್ನೂ ಬೆಸ್ಟು. ಗೊತ್ತಿದ್ದರೆ ನಾನು ಏನಾದರೂ ಬೇಗ ಬೇಗ ಮಾಡ್ಕೊಂಬಿಡ್ತಿದ್ದೆ. ಅದಲ್ಲದೆ ಅವತ್ತು ಸೋಮವಾರನೂ ಕೂಡ, ಹಾಗೆ ಸಂಜೆ ಮತ್ತೆ ಅಮ್ಮನ ಮನೆಗೂ ಹೋಗಬೇಕು, ಪೂಜೆ ಇರುತ್ತಲ್ಲ ಅಲ್ಲೂ ಹೋಗಬೇಕು. ನೋಡಿ ತಟ್ಟೆ ಕೊಟ್ಟೆ ಎಲ್ಲ ಜೋಡಿಸ್ಕೊತಾ ಇದ್ದಾರೆ. ಗಣಪತಿ ಹಬ್ಬ ಆಯಿತು. ಸೊ ಹಬ್ಬದ ದಿನ ಸಣ್ಣಣ್ಣನ ಮನೇಲಿ ಕೊಟ್ಟರು ಬಾಗಣ. ಆಮೇಲೆ ಹಬ್ಬ ಆಗಿ ಎರಡು ಮೂರು ದಿನ ಸೊ ಹಿಂಗಾದಮೇಲೆ ಇವರು ವರ್ಷ ಹಿಂಗೆ ಬರೋದು. ಈ ಥರ ಎಲ್ಲ ಜೋಡಿಸ್ಕೋತಾ ಇದ್ದಾರೆ. ನಾನು ಏನಪ್ಪ ಮಾಡೋದು ಆ್ಯಕ್ಚುಲಿ ಅವತ್ತು ಇವ್ರು ಬರ್ತೀನಿ ಅಂತ ಹೇಳಿದರೆ ಬೆಳಗ್ಗೆನೇ ಇವ್ರ ಹತ್ರ ಏನಾದರೂ ತರಿಸ್ತಾ ಇದ್ದೆ. ಆದರೆ ನಾನ್ ವೆಜ್ ಅಲ್ಲ, ಸೊ ಸ್ವೀಟೇ. ಈ ಥರ ಬಂದಾಗ ಸ್ವೀಟೇ ಊಟ ಮಾಡಿಸ್ಬೇಕಂತೆ. ಏನು ಮಾಡೋಣ ಏನು ಮಾಡೋಣ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೆ. ನೋಡೋಣ ಫಸ್ಟು ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಏನು ಅಂತ ಯೋಚನೆ ಮಾಡೋಣ ಅಂದ್ಕೊಂಡು ಸುಮ್ಮನೆ ಅದೇ. ಸೊ ನೋಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ರು, ಎಲ್ಲನೂ ತಂದು ನನಗೆ ಹೀಗೆ ಕೂತ್ಕೊಳ್ಳೋದು ಹೀಗೆ ಕೂತ್ಕೊಳ್ಳೋದು ಅಂತ ಹೇಳಿ ಆಮೇಲೆ ಮ್ಯಾಟೆಲ್ಲ ಹಾಕ್ಕೊಂಡು ಕೂತ್ಕೊಂಡೆ. ನೋಡಿ ಈ ಥರ ಅರಿಶಿನ ಕುಂಕುಮ, ಹೂವು, ಹಣ್ಣು, ಬಳೆ, ಸ್ವೀಟ್ ಬಾಕ್ಸು, ಬ್ಲೌಸ್ ಪೀಸು ಎಲ್ಲನೂ ತೊಗೊಂಡು ಬಂದು ಈ ಥರ ಜೋಡಿಸ್ಬೇಕು. ಆಮೇಲೆ ಸೈಡಿಗೆ ಒಂದು ಸ್ವಲ್ಪ ತಟ್ಟೆಲಿ, ಸೊ ಪ್ರತಿ ಸರ್ತಿನೂ ಅವರು ಹಂಗೆ ಸೈಡಲ್ಲಿ ತಟ್ಟೆಯಲ್ಲಿ ಅಕ್ಕಿ ಇಟ್ಕೊಂಡು ಅದನ್ನು ಹಾಕಿ ಮತ್ತೆ ತೆಗೆಯೋದು, ಆ ಥರ ಮಾಡ್ತಾರೆ. ಅರಿಶಿನ ಕುಂಕುಮ. ನಾನು ಆ್ಯಕ್ಚುಲಿ ಚೂಡಿದಾರ ಉಟ್ಕೊಂಡಿದ್ದೆ. ಚೂಡಿದಾರದಲ್ಲೇ ಇರಲಿನಾ ಅಂತಂದೆ, ಬೇಡ ಹೋ ಸ್ಯಾರಿ ಉಟ್ಕೊಳ್ಳಿ ಅಂತಂದರು. ಸರಿ ಆಯಿತು ಅಂತ ಹೇಳಿ ಸ್ಯಾರಿ ಉಟ್ಕೊಂಡು, ಅವ್ರು ಬಂದಮೇಲೆ ನಾನು ಸ್ಯಾರಿ ಉಟ್ಕೊಂಡಿದ್ದು. ಆಮೇಲೆ ಸ್ಯಾರಿ ಉಟ್ಕೊಂಡು ಅರಿಶಿನ ಕುಂಕುಮ ಕೊಟ್ಟು ಕೊಡ್ತೀನಿ ಅಂತ ಅಂದ್ಬಿಟ್ರು. ಹಾಂ ಸರಿ ಆಯಿತು, ಕೊಟ್ಬಿ ಕೊಟ್ಬಿಡಿ, ಆಮೇಲೆ ನೋಡೋಣ ಏನಾದರೂ ಮಾಡೋಣ ಅಂತ ಹೇಳಿ ಕೊಡ್ತಾಯಿದ್ದಾರೆ. ನೋಡಿದ್ರಲ್ಲ, ಈ ಥರ ಅವರು ಪ್ರತಿ ವರ್ಷ ಮನೆಗೆ ಬಂದು ಬಾಗಿನ ಕೊಡೋದು. ಅದು ನಮ್ಮ ಮನೆಯವರು ಅಷ್ಟೇ, ಬೆಂಗಳೂರಿಗೆ ಮತ್ತು ಶಿವಮೊಗ್ಗದ ಹತ್ರ ಅಲ್ಲೂ ಅವರು ಹೋಗಿ ಅವರು ಇದೇ ಥರ ಕೊಟ್ಟು ಬಂದಿರೋದು. ಸೊ ಲಾಸ್ಟ್ ವೀಡಿಯೋದಲ್ಲಿ ನಾನೆಲ್ಲ ತೋರಿಸಿದ್ದೆ. ಈ ಥರ ನನಗೆ ಕೊಟ್ಬಿಟ್ಟು ಆಮೇಲೆ ಬೇರೆ ತಟ್ಟೆಯಲ್ಲಿ ಈ ಥರ ಅಕ್ಕಿ ಇಟ್ಕೊಂಡು, ಸೊ ಅದೊಂಥರ ಶಾಸ್ತ್ರ ಆ ಥರ ಮಾಡ್ತಾರೆ. ಸೊ ಹೀಗೆ ನಮ್ಮ ಅತ್ತಿಗೆ ಬಂದು, ಬೆಳಗ್ಗೆ ಅಣ್ಣನೂ ಕೂಡ ಬಂದಿದ್ದರು. ನಾನು ಅವಾಗ ಆ್ಯಕ್ಚುಲಿ ವೀಡಿಯೋ ಮಾಡಿಲ್ಲ. ಇವತ್ತಂತೂ ನನಗೆ ಟ್ರೈಪಾಡ್ ಒಂದು ತಲೆ ತಿಂತಾಯಿತ್ತು, ಅಷ್ಟು ತಲೆ ತಿಂತಾಯಿತ್ತು. ಟ್ರೈಪಾಡಲ್ಲಿ ಫೋನ್ ಕೂಡ್ತಾನೇ ಇಲ್ಲ ಕೂಡ್ತಾನೇ ಇಲ್ಲ. ಯಪ್ಪ ಇದೇನಪ್ಪ ಇದು ಅಂತ ಹೇಳಿ ಬೇಜಾರು ಬಂತು. ಆಮೇಲೆ ಅಡುಗೆ ದೇವ್ರ ಮನೆಗೆ ಹೋಗಿ ಇಟ್ಬಿಡಿ ಅಂತ ಹೇಳಿದ್ರು. ಅದಕ್ಕೆ ಸರಿ ಆಯಿತು ಅಂತೇಳಿ ಹೋಗಿ ದೇವ್ರ ಮನೆಯಲ್ಲಿ ಇಟ್ಟು ದೇವರಿಗೆ ಅರಿಶಿನ ಕುಂಕುಮ ಏರಿಸ್ಬಿಟ್ಟು ನಮಸ್ಕಾರ ಮಾಡಿ ಅಲ್ಲೇ ಬಾಗಿಣದ ಇಟ್ಬಿಟ್ಟೆ. ಸೊ ಆಮೇಲೆ ತೆಕ್ಕೊಳ್ಳೋಣ ನಿಧಾನಕ್ಕೆ ಅಂತ ಹೇಳಿ ನೋಡಿ. ಅರಿಶಿನ ಅದು ಸೈಡಲ್ಲಿ ಇನ್ನೂ ಸ್ವಲ್ಪ ಅಕ್ಕಿ ಇತ್ತು, ಅದು ಬೇರೆ ತಟ್ಟೆಗೆ ತೆಕ್ಕೊಳ್ಳೋಣ ಅಂತ ಸುಮ್ಮನೆ ಇದೆ. ಆಮೇಲೆ ಅರಿಶಿನ ಕುಂಕುಮ ತಂದು ಕೊಟ್ಟರು. ಸೊ ಅರಿಶಿನ ಕುಂಕುಮ ದೇವರಿಗೆಲ್ಲ ಹಾಕಿ ನಮಸ್ಕಾರ ಮಾಡಿ ಬನ್ನಿ ಅಂತ ಹೇಳಿ ಸರಿ ಆಯಿತು ಅಂತ ಹೇಳಿ. ಸೊ ಆ್ಯಕ್ಚುಲಿ ಬಾಗಿಣ ಕೊಟ್ಟಾಗ ಈ ಥರ ದೇವ್ರ ಮನೆಯಲ್ಲೇ ಇಡಬೇಕಂತೆ. ಸೊ ನಾನು ಅವ್ರು ಹೇಳ್ದಾಗೆ ಹಂಗೆ ಮಾಡಿದೆ. ಆಮೇಲೆ ಮಾತುಕತೆ ಆಯಿತು, ಬಾಗಿಣ ತೊಗೊಂಡಿದ್ದಾಯಿತು. ಇವಾಗ ಟಾಸ್ಕ್ ಇರೋದು ಏನು ಅಡುಗೆ ಮಾಡೋದು ಅಂತ ಹೇಳಿ. ಸ್ವಲ್ಪ ಸಾಮಾನು ತರಬೇಕಿತ್ತು, ಸಾಮಾನು ಎಲ್ಲ ಮುಗ್ದಿತ್ತು. ನಾನು ಮಕ್ಕಳು ಅಷ್ಟೇ ಇದ್ವಲ್ಲ, ಏನಾದರೂ ಒಂದು ಮಾಡ್ಕೊಂಬಿಡೋಣ ಅಂತೇಳಿ ಸುಮ್ಮನೆ ಇದ್ದೆ. ಬೆಳಗ್ಗೆ ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ತಂದು ಕೊಡ್ತೀನಿ ಅಂತ ಹೇಳಿದ್ರು. ಮತ್ತು ಟೈಮ್ ಆಯಿತು ಅಂತೇಳಿ ಅವರು ಹೋಗಿಬಿಟ್ರು. ನೋಡು ಏನಾದರೂ ಇರಲಿ ಬಿಡಿ, ಇನ್ನೇನು ನಿಮಗೆ ಟೈಮ್ ಆಗಿಬಿಡುತ್ತೆ ನನಗೆ ತಂದು ಕೊಟ್ಟರೆ ಅಂತ ಹೇಳಿ ಹೇಳಿದೆ. ಇವ್ರು ಹೋದರು. ಆಮೇಲೆ ನನ್ನ ಮಗಳಿದ್ಲು. ಸೊ ಅವಳಿಗೆ ನಾನು ಎಕ್ಸಾಮ್ ಇತ್ತು, ಆದರೂ ಕಾಡ್ತಾ ಇದ್ದೆ, ಏನಾದರೂ ತಂದುಕೊಡು, ಪನ್ನೀರ್ ಇಲ್ಲ ಮಶ್ರೂಮ್, ಟೊಮೊಟೊ, ಸೊಪ್ಪು ಎಲ್ಲ ತೊಗೊಂಡು ಬಾ ತೊಗೊಂಡು ಬಾ ತೊಗೊಂಡು ಬಾ ಅಂತ ಹೇಳಿ. ಸೊಪ್ಪು ಆ್ಯಕ್ಚುಲಿ ಸ್ವಲ್ಪ ಇತ್ತು, ಟೊಮೊಟೊ ಬೇಕಿತ್ತು, ಪನ್ನೀರ್ ಇಲ್ಲ ಮಶ್ರೂಮ್ ಏನಾದರೂ ತೊಗೊಂಡು ಬಾ. ಸೊ ಮತ್ತು ಇನ್ನೊಂದು ಸ್ವಲ್ಪ ಏನಾದರೂ ಕೊತ್ತಂಬರಿ ಸೊಪ್ಪು ಅವೆಲ್ಲ ಬೇಕಿತ್ತು ಅಂತ ಹೇಳಿ ಅವಳು ಸರಿ ಇರಮ್ಮ ತರ್ತೀನಿ, ನೀನು ಹೋಗಮ್ಮ ಅಂತ ಹೇಳಿ ನನಗೆ ಹೇಳಿದ್ಲು. ಬೇಡ ಕಣೇ, ಮಾಮಿ ಬಂದಿದ್ದಾರೆ, ಸೊ ನೀನು ಹೋಗಿ ತೊಗೊಂಬಾ, ನಿಂದು ಯಾವಾಗ ಆಗುತ್ತೋ ಅವಾಗೇ ಹೋಗು ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿ ಓದ್ಕೊಳ್ಳೋಕೆ ಕೂತ್ಕೊಂಡಿದ್ಲು. ಆಮೇಲೆ ಅವಳು ದುಡ್ಡು ಕೊಟ್ಟು ಕಳಿಸಿದ್ದೆ, ಹೋಗ್ತೀನಿ ಅಂತ ಹೇಳಿದ್ಲು. ಸರಿ ಆಯಿತು ಹೋಗ್ಬಾ ಅಂತೇಳಿ ಅವಳು ಆ ಕಡೆ ಹೋದ್ಲು. ನಾನು ಈ ಕಡೆ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೆ, ಸೊಪ್ಪೆಲ್ಲ ಆರಿಸ್ಕೋತಾ ಇದ್ದೆ. ನಮ್ಮ ಅತ್ತಿಗೆನೂ ಕೂಡ ಅವರು ಸೊಪ್ಪೆಲ್ಲ ಬೆಳ್ಳುಳ್ಳಿ ಎಲ್ಲ ಸುಲ್ದು ಕೊಟ್ಟರು, ಎಲ್ಲ ಅವರು ರೆಡಿ ಮಾಡಿಕೊಡ್ತಾಯಿದ್ರು. ಇಲ್ಲಿ ನೋಡಿ, ಸೊಪ್ಪು ಸಾರಿಗೆ ಪಪ್ಪು ಸಾರು, ಸೊಪ್ಪು ಸಾರು ಪಪ್ಪು ಸಾರು ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಪನ್ನೀರ್ ತೊಗೊಂಡು ಬಂದ್ಲು. ಸೊ ಮಿಲ್ಕಿ ಮಿಸ್ಟೇ ನಾನು ಯಾವಾಗಲೂ ತರಿಸೋದು. ಈ ಸರ್ತಿ ಅಮೂಲ್ ಮಿಲ್ಕಿ ಮಿಸ್ಟ್ ಇಲ್ಲ, ನಂದಿನಿ ಇದೆ ಅಂತಂದ್ಲು. ನಂದಿನಿ ಅಂತೂ ನಂಗೆ ಇಷ್ಟನೇ ಆಗಲ್ಲ, ಸ್ವಲ್ಪ ಗಟ್ಟಿ ಗಟ್ಟಿ ಇರುತ್ತದು. ತುಪ್ಪದಲ್ಲಿ ಫ್ರೈ ಮಾಡಿದ್ರೂ ನನಗೆ ಆ್ಯಕ್ಚುಲಿ ಪನ್ನೀರ್ ಗಟ್ಟಿ ಗಟ್ಟಿ ಇರುತ್ತೆ. ಅಮೂಲ್ ಇದೆ, ಅಮೂಲ್ ತೊಗೊಂಬರಲ್ಲ ಅಂತ ಹೇಳಿ, ಸರಿ ತೊಗೊಂಡು ಬಾ, ಅಮೂಲ್ ನೋಡೋಣ, ಟ್ರೈ ಮಾಡೋಣ, ಮಿಲ್ಕಿ ಮಿಸ್ಟು ಹೇಗೋ ನೋಡಿದ್ದೀವಿ, ಸೊ ಮಿಲ್ಕಿ ಮಿಸ್ಟ್ ಎಲ್ಲ ಖಾಲಿ ಆಗಿದೆ ಅಂತಂದ್ಲು. ಸರಿ ಆಯಿತು ಅಂತ ಹೇಳಿ ಅಮೂಲ್ ಪನ್ನೀರ್ ತೊಗೊಂಡು ಬಂದ್ಲು. ಅಮೂಲ್ ಪನ್ನೀರ್ ಮಾಡಿದೆ, ಚೆನ್ನಾಗಿತ್ತು. ಅಮೂಲ್ ಪನ್ನೀರು ಪನ್ನೀರ್ ತಂದಿದ್ಲಲ್ಲ, ಚೆನ್ನಾಗಿ ಸಾ ಆ್ಯಕ್ಚುಲಿ ನನಗೆ ಪನ್ನೀರ್ ತಂದಾಗ ಸಾಫ್ಟ್ ಆಗಿರಬೇಕದು, ಅದು ಒಂಥರ ಗಟ್ಟಿ ಗಟ್ಟಿ ಇದ್ದರೆ ಇಷ್ಟನೇ ಆಗಲ್ಲ. ಅವು ಇನ್ನೊಂದು ಏನಪ್ಪ ಅಂದರೆ, ನಾನು ಪನ್ನೀರೆಲ್ಲ ಮಾಡ್ತೀನಿ, ಬಟ್ ನಾನು ತಿನ್ನೋದಿಲ್ಲ, ಮಕ್ಳಿಗೆ ತುಂಬಾ ಇಷ್ಟ. ಸೊ ಅವ್ರಿಗೆ ಮಾಡಿಕೊಡ್ತೀನಿ. ನಾನು ನನಗೆ ತಿನ್ನು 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 ಅಂತಾರೆ, ಬಟ್ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಅದರಲ್ಲೂ ಸ್ವಲ್ಪ ಮಿಲ್ಕಿ ಮಿಸ್ಟು ನನಗೆ ನೋಡಿದ್ರೆ ಗೊತ್ತಾಗುತ್ತಲ್ಲ, ಸಾಫ್ಟಾಗಿರುತ್ತೆ. ಸೊ ನನ್ನ ಮಗನಿಗಂತೂ ತುಂಬಾ ಇಷ್ಟ, ನೀನು ಮಾಡೋದು ನ ಪನ್ನೀರ್ ತುಂಬ ಇಷ್ಟ ನನಗೆ, ತುಂಬ ಇಷ್ಟ ಅಂತ ಹೇಳ್ತಾ ಇರ್ತಾನೆ. ಸೊ ಅವಾಗವಾಗ ನೆನಪಾದಾಗ ತಂದು ಕೊಟ್ಟಾಗ ಮಾಡ್ತೀನಿ ಪನ್ನೀರು. ಆ್ಯಕ್ಚುಲಿ ಮನೆಯಲ್ಲೇ ಪನ್ನೀರ್ ಮಾಡಿಕೊಂಡು ಮಾಡೋದು ಇನ್ನೂ ಬೆಸ್ಟು, ಬಟ್ ಅದೆಲ್ಲ ಯಾರು ಮಾಡ್ತಾರೆ ಅರ್ಜೆಂಟಿಗೆ ಅಂತ ಹೇಳಿ ತರಿಸ್ಬಿಡ್ತೀವಿ. ಈ ಥರ ಎಲ್ಲ ಫ್ರೈ ಮಾಡಿಕೊಂಡು ಪನ್ನೀರ್ದು ನಾನು ಆ್ಯಕ್ಚುಲಿ ಹಾಕಿದ್ದೀನಿ ವಿಡಿಯೋ. ಈ ಥರ ಎಲ್ಲ ಫ್ರೈ ಮಾಡಿಕೊಂಡು ಮಿಕ್ಸಿ ಮಾಡಿಕೊಂಡು ತುಂಬಾ ಬೇಗ ಈಸಿಯಾಗಿ ಆಗುತ್ತೆ, ಅದೇನು ರಿಸ್ಕೇ ಇಲ್ಲ ಪನ್ನೀರ್ ಗ್ರೇವಿ ಮಾಡೋದು. ಸೊ ಕ್ವಿಕ್ಕಾಗಿ ಪನ್ನೀರ್ ಗ್ರೇವಿ ಮಾಡಿದೆ, ಪಪ್ಸಾರು ಮಾಡಿದೆ, ರೈಸ್ ಮಾಡಿದೆ, ಹಾಗೆ ಚಪಾತಿ ಹಿಟ್ಟು ಕೂಡ ನಾದಿದೆ. ಇವರು ನಮ್ಮ ಅತ್ತಿಗೆ ಬೇಡ ಬೇಡ ಅಂತಂದರು, ಅವರೇ ಸುಮ್ಮನಿರಿ ಏನೂ ಮಾಡೋಕ್ಕೆ ಕೊಡೋದಿಲ್ಲ ನೀವು ಅಂತ ಹೇಳ್ತಾಯಿದ್ರು. ಸರಿ, ಅವರು ಚಪಾತಿ ಎಲ್ಲ ಉಜ್ಜಿ ಕೊಟ್ಟರು, ನಾನು ಬೇಯಿಸಿದೆ. ಒಂದು ತಲೆ ತಿಂತಾಯಿತ್ತು ಅನ್ನಲ್ಲ, ಟ್ರೈಪಾಡ್ ಅಂತೂ ಸಿಕ್ಕಾಪಟ್ಟೆ ತಲೆ ತಿಂದೈತೆ. ಆಮೇಲೆ ಯಪ್ಪ ಫಸ್ಟ್ ಒಂದು ಸತಿ ಬೀಳ್ತಾಯಿತ್ತು, ಹೋಗಿ ಇಟ್ ಇಟ್ಕೊಂಬಿಟ್ಟೆ. ಫೋನ್ ಏನಾದರೂ ಆದರೆ ದೇವರೇ ಬೇಡ ನನ್ನ ಗತಿ ಮನೆಯಲ್ಲಿ. ಸೊ ಸುಮಾರು ಫೋನ್ಗಳೆಲ್ಲ ಹೋಗ್ಬಿಟ್ಟಿದ್ದಾವೆ ಹೀಗೆ ನೆಗ್ಲೆಕ್ಟು ನೆಗ್ಲೆಕ್ಟ್ ಅಂತಲ್ಲ, ಟ್ರೈಪಾಡೆಲ್ಲ ಹಾಕಿದಾಗ ವಿನಾಕಾರಣ ಬಿದ್ದು ಒಡೆದೋಗ್ಬಿಡುತ್ತೆ ಸ್ಕ್ರೀನು ಎಲ್ಲ. ಅದೊಂದು ಇವತ್ತು ನನಗೆ ಮೇಲೆ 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 ಆ ಕಡೆಯೇ ಟ್ರೈಪಾಡ್ ಕಡೆಯೇ ನೋಡಿ ನೋಡಿ ನೋಡ್ತಾ ಇದ್ದೆ ನೋಡ್ತಾ ಇದ್ದೆ, ಎಲ್ಲಿ ಬೀಳುತ್ತೋ ಎಲ್ಲಿ ಬೀಳುತ್ತೋ ಅಂತ ಹೇಳಿ. ನೋಡಿ, ನಮ್ಮ ಅತ್ತಿಗೆ ಜೊತೆಗೆ ಅಷ್ಟೊತ್ತು ಟೈಮ್ ಪಾಸ್ ಮಾಡಿಕೊಂಡು, ಆಮೇಲೆ ಬಾಗಿಣ ಎಲ್ಲ ಕೊಟ್ಟು, ಆಮೇಲೆ ಅವ್ರ ಜೊತೆಗೆ ಸೇರ್ಕೊಂಬಿಟ್ಟು ಬೇಗ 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 ನಮ್ಮ ಅತ್ತಿಗೆ ಅಂತಾಯಿದ್ರು, ಎಷ್ಟು ಬೇಗ ಅಡುಗೆ ಮಾಡಿದ್ರಲ್ಲ, ಬೇಗ ಆಯಿತು ಅಂತ ಹೇಳಿ. ಆಮೇಲೆ ಈರುಳ್ಳಿ ಬಜ್ಜಿ ಮಾಡಿದೆ, ಚಪಾತಿ ಹಾಕ್ಕೊಂಡೆ, ಅಂದರೆ ಬಿಸಿ ಬಿಸಿ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡಿದ್ದೀನಿ, ಹಿಟ್ಟೆಲ್ಲ ತೆಗೆದಿಟ್ಟಿದ್ದೀನಿ. ಪನ್ನೀರ್ ಗ್ರೇವಿ ಅಂತೂ ತುಂಬಾ ಚೆನ್ನಾಗಾಗಿತ್ತು, ತುಂಬಾ ಟೇಸ್ಟ್ ಇತ್ತು. ಇನ್ನು ಸ್ವಲ್ಪ ಖಾರ ಆಗಬೇಕಿತ್ತು ಅಂತ ನಂಗೆ ಅನ್ನಿಸ್ತು. ಅಂದರೆ ನಾನು ತಿನ್ನಲ್ಲ, ಟೇಸ್ಟ್ ನೋಡ್ತೀನಲ್ಲ, ಸ್ವಲ್ಪ ಚ ಖಾರ ಆಗಬೇಕಿತ್ತು ಅಂತ. ಸೊಪ್ಪು ಸಾರು ಚೆನ್ನಾಗಾಗಿತ್ತು. ಸೊಪ್ಪು ಸಾರು ಇದ್ಬಿಟ್ಟರೆ ಸೂಪರು, ಬೇಳೆ ಸಾರಿಗಿಂತ ಸೊಪ್ಪು ಸಾರು ಚೆನ್ನಾಗಿರುತ್ತೆ. ಎಲ್ಲರಿಗೂ ಊಟ ಹಾಕಿ ಕೊಡ್ತಾಯಿದ್ದೆ ಬೇಗ ಬೇಗ. ಅಣ್ಣನೂ ಕೂಡ ಬಂದರು. ಸೊ ಅಣ್ಣ ಬಂದ ತಕ್ಷಣವೇ ಈರುಳ್ಳಿ ಬಜ್ಜಿ ಎಲ್ಲ ಕರೆದ್ಬಿಟ್ಟು ಪನ್ನೀರ್ ಗ್ರೇವಿ ಎಲ್ಲ ತಟ್ಟೆಲಿ ಹಾಕಿ ಊಟ ಬಡಿಸ್ತಾಯಿದ್ದೆ. ಸ್ವೀಟ್ ಏನೂ ಮಾಡಿಲ್ಲ ಅವರು, ಗಣಪತಿ ಹಬ್ಬ ದಿನಾ ಸ್ವೀಟ್ ತಿಂದು ತಿಂದು ಬೇಜಾರಾಗ್ಬಿಟ್ಟಿದೆ. ಅಂದರೆ ಒಂದೂವರೆ ತಿಂಗಳಿಂದ ನಾನ್ ವೆಜ್ ಏನೂ ತಿಂದಿಲ್ಲ. ಸ್ವೀಟು, ಈ ಥರ ಬಜ್ಜಿಗಳು, ಬೋಂಡಗಳು, ಸೊ ತಿಂದು ತಿಂದು ಸಾಕಾಗಿದೆ ಅಂದರು. ಸರಿ ಆಯಿತು, ಸ್ವೀಟ್ ಇತ್ತಲ್ಲ ಅದೇ ಸ್ವೀಟು ನಾನು ಇಟ್ವಿ ನೋಡಿ. ಬಜ್ಜಿನೂ ಕೂಡ ಜಾಸ್ತಿ ಮಾಡಿಲ್ಲ, ಸೊ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಬಿಟ್ಟೆ. ಯಾಕಂದರೆ ಮೂರು ನಾಲ್ಕು ಜನ ಅಷ್ಟೇ ನಾವು ಇದ್ದಿದ್ದು ಮಧ್ಯಾಹ್ನ. ಇವರು ನೈಟ್ ಬರ್ತಾರಲ್ಲ, ಸೊ ನೈಟ್ ತನಕ ಮತ್ತೆ ಬಜ್ಜಿ ಕರೆದಿಟ್ಟರೆ ಸರಿ ಇರೋದಿಲ್ಲ, ಹಾಗಾಗಿ ಸ್ವಲ್ಪ ಬಜ್ಜಿ ಕರೆದೆ. ಇವಾಗ ನೋಡಿ ಎಲ್ಲ ಬಡಿಸ್ತಾ ಇದ್ದೀನಿ ಊಟ. ಸೊ ತರಕಾರಿ ಇದ್ದಿದ್ದರೆ ಇನ್ನೊಂದು ಪಲ್ಯ ಕೂಡ ಮಾಡಿಬಿಡ್ತಿದ್ದೆ. ಹಾಗೆ ತರಕಾರಿ ಇದ್ದರೆ ಪಲ್ಯ ಮಾಡೋದ್ಕಿಂತ ಆ ಪನ್ನೀರ್ ಗ್ರೇವಿ ಮುಂದೆ ಮತ್ತೊಂದು ಪಲ್ಯ, ಅಂದರೆ ಜೋಳಿಕಾಯಿ ಪಲ್ಯ, ಸೊ ಬೆಂಡೆಕಾಯಿ ಪಲ್ಯ ಸರಿ ಅನ್ಸೋದಿಲ್ಲ. ಪನ್ನೀರ್ ಇಷ್ಟಪಟ್ಟು ತಿಂತಾರೆ. ಊಟ ಎಲ್ಲ ಕೊಟ್ಟೆ. ಸೊ ಅಣ್ಣ ಆವಾಗ ಊಟಕ್ಕೆ ಬಂದಿದ್ದರು. ಸೊ ಬಿಸಿ ಬಿಸಿ ಚಪಾತಿ ಇತ್ತಲ್ಲ, ಹಾಗಾಗಿ ಊಟ ಎಲ್ಲ ಬಡಿಸ್ದೆ. ನೀನು ಕೂತ್ ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಅಂತ ನಮ್ಮ ಅತ್ತಿಗೆ, ನೀವು ಕೂತ್ಕೊಳ್ಳಿ ಮತ್ತು ರೈಸ್ ಕೊಟ್ಬಿಟ್ಟು ನಾನು ಊಟ ಮಾಡ್ತೀನಿ, ನೀವು ಫಸ್ಟು ಊಟ ಮಾಡಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಕೂತ್ಕೊಂಡ್ರು. ನೋಡಿ ತಿಂತಾ ಇದ್ದಾರೆ. ಹೇಗಾಗಿತ್ತೋ ಅವರು ಸುಮ್ಮನೆ ಊಟ ಮಾಡಿದರು, ಏನೂ ಹೇಳಿಲ್ಲ. ಅವ್ರ ಮಗನೂ ಅಷ್ಟೇ ಪನ್ನೀರ್ ಅದೆಲ್ಲ ತಿನ್ನೋದಿಲ್ಲ ಅಂತೆ. ಸೇಮ್ ನಿಮ್ಮ ಥರನೇ ನನ್ನ ಮಗ ಸ್ವೀಟಲ್ಲಿ ಹಾಕಿರೋ ಗೋಡಂಬಿ, ದ್ರಾಕ್ಷಿ ಇದೇನು ತಿನ್ನೋದಿಲ್ಲ. ಪನ್ನೀರು ಕೂಡ ಎಲ್ಲಾದರೂ ಹೊರಗಡೆ ಹೋಗಿ ಕರ್ಕೊಂಡು ಹೋದಾಗ ತಿನ್ನಿಸಿದ್ರೆ ಅವ್ನು ಪನ್ನೀರ್ ಬೇಡ ಬೇರೆ ಅಂದರೆ ದಾಲು ಅದು ಇದು ಇಷ್ಟಪಡ್ತಾನಂತೆ. ಇದು ಅಂತೂ ಫೋನ್ ನಂದು ಇನ್ನೇನು ಕೆಳಗೆ ಬೀಳೋದು ನೆಲಕ್ಕೆ, ನೆಲಕ್ಕೆ ಬಿದ್ದಿದ್ರೆ ಇವತ್ತು ನನ್ನ ಫೋನಿನ ಕತೆ ಏಕ್ ಮಾರ್ ದೋ ತುಕಡ ಅಂದರೆ ಹೊಡೆದೋಗೋದು. ಹೋಗಿ ಇಟ್ಬಿಟ್ಟೆ. ಅಣ್ಣ ಬೇಡ ಸುಮ್ಮನೆ ಏನಕ್ಕೆ ರಿಸ್ಕು ತೆಗೆದುಬಿಡು ಅಂತ ಹೇಳಿದ್ರು. ಸೊ ಇದಾಗಿತ್ತು ಇವತ್ತಿನ ನಂದು. ನೋಡಿ ಫೋನ್ ಹೆಂಗೆ ಬೀಳ್ತಾ ಇತ್ತು ಯಪ್ಪ, ಅದಕ್ಕೆ ಅಲ್ಲಿಂದ ಟ್ರೈಪೋಡಿಂದ ಫೋನೇ ತೆಗೆದ್ಬಿಟ್ಟೆ. ಇದಾಗಿತ್ತು ನನ್ನ ಇವತ್ತಿನ ವೀಡಿಯೋ. ಸೊ ಬಾಗಣದ ವೀಡಿಯೋ, ಅದಕ್ಕೆ ಬಂದಿರೋದು, ಅಣ್ಣ ಬಂದಿರೋದು. ಸೊ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಮತ್ತೆ ಹೊಸ ವೀಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Bye bye friends, take care.